ನವರಾತ್ರಿಗೆ ಕೇಂದ್ರ ಉಡುಗೊರೆ, ಸೆ.22ರಿಂದಲೇ ಅನುಷ್ಠಾನ. ಶೇ.12, ಶೇ.28 ಸ್ಲ್ಯಾಬ್ ರದ್ದು, ವಿಮೆ ಜೀವರಕ್ಷಕರಿಗೆ ತೆರಿಗೆ ಮುಕ್ತ. ದೇಶದ ಜನತೆಗೆ ಕೇಂದ್ರ ಸರ್ಕಾರ ನವರಾತ್ರಿ ಉಡುಗೊರೆ ನೀಡಿದೆ. ಮಧ್ಯಮ ವರ್ಗಕ್ಕೆ ಆರ್ಥಿಕ ನಿರಾಳತೆ ಒದಗಿಸುವ ಮಹತ್ವಾಕಾಂಕ್ಷೆಯಿಂದ GST ವ್ಯವಸ್ಥೆಯನ್ನು ಸಬಲೀಕರಣಗೊಳಿಸಿದೆ. ಪ್ರಧಾನಿ ನರೇಂದ್ರ MODI ದೀಪಾವಳಿಗೆ GST ಗಿಫ್ಟ್ ನೀಡುವುದಾಗಿ ಘೋಷಿಸಿದ್ದರೂ ಬುಧವಾರ ಆರಂಭಗೊಂಡ 2 ದಿನಗಳ GST ಮಂಡಳಿ ಸಭೆಯಲ್ಲಿ ಹಾಲಿ ಇದ್ದ 4 ಸ್ಲ್ಯಾಬ್ಗಳನ್ನು 2ಕ್ಕೆ ಇಳಿಸುವ ತೀರ್ಮಾನ ಕೈಗೊಳ್ಳಲಾಗಿದೆ. ಹಾಗಿದ್ರೆ ಯಾವುದೆಲ್ಲ ಇಳಿಕೆಯಾಗಿದೆ ಅನ್ನೋದನ್ನ ನೋಡೋಣ. ವಿಮಾನಯಾನ business class, economic class, hotel ವಾಸ್ತವ್ಯ, ವೈದ್ಯಕೀಯ ಪರಿಕರ, 1000 ರೂಪಾಯಿ ಮೇಲ್ಪಟ್ಟ ಬಟ್ಟೆ, ಪಾದರಕ್ಷೆ, ತುಪ್ಪ, ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್ ಟೈರ್, ಬಿಡಿಭಾಗ, ಹನಿ ನೀರಾವರಿ ಸಾಧನಗಳು, ಜೈವಿಕ ರಸಗೊಬ್ಬರ, ಕೃಷಿ ತೋಟಗಾರಿಕೆ, ಹಾಗೇನೆ ಅರಣ್ಯ ಉಳುಮೆ ಸಾಧನಗಳು, ಶ್ಯಾಂಪೂ, ಕೇಶತೈಲ, ಟೂತ್ ಪೇಸ್ಟ್, ಶೇವಿಂಗ್ ಕ್ರೀಮ್, ಬೆಣ್ಣೆ, ತುಪ್ಪ, ಡೈರಿ ಉತ್ಪನ್ನ, ಕುರುಕುಲು ತಿಂಡಿ, mixture, feeding bottle, baby napkins, clinical diapers, ಹೊಲಿಗೆ ಯಂತ್ರ ಹಾಗೂ ಬಿಡಿಭಾಗ, ಥರ್ಮೋಮೀಟರ್, ಮೆಡಿಕಲ್ ಆಕ್ಸಿಜನ್, ಗ್ಲುಕೋಮೀಟರ್ ಶೇ.5ರ ಹೊಸ ಸ್ಲ್ಯಾಬ್ ಅನ್ನ ಪಡೆದುಕೊಳ್ಳಿದೆ. ಇನ್ನು ಸಿಮೆಂಟ್, ಆಟೋಮೊಬೈಲ್ ಬಿಡಿಭಾಗ, mobile, wifi, telephone bill, laptop, mobile tab, 1000 ಮೇಲ್ಪಟ್ಟ ಪಾದರಕ್ಷೆ, 1200ನ 1500 ಸಿಸಿವರೆಗಿನ ಕಾರು, 350 ಸಿಸಿವರೆಗಿನ ದ್ವಿಚಕ್ರ ವಾಹನ, ಪೆಟ್ರೋಲ್, ಪೆಟ್ರೋಲ್ ಹೈಬ್ರಿಡ್, LPG, CNG ವಾಹನ, ಡೀಸೆಲ್ ಹೈಬ್ರಿಡ್ ಕಾರು, ತ್ರಿಚಕ್ರ ಸರಕು ಸಾಗಣೆ ವಾಹನ, AC, TV, monitor, projector, washing machine, hotel ವಾಸ್ತವ್ಯ ಶೇ.18ರ ಹೊಸ ಸ್ಲ್ಯಾಬ್ ಅನ್ನ ಪಡೆದುಕೊಳ್ಳಿದೆ. ಇನ್ನು ಶೂನ್ಯ GST ಯಾವುದಕ್ಕೆ ಅಂತ ನೋಡೋದಾದ್ರೆ ಆರೋಗ್ಯ ವಿಮೆ, ಜೀವ ವಿಮೆ, ವೈಯಕ್ತಿಕ ವಿಮೆ, ಕ್ಯಾನ್ಸರ್ ಚಿಕಿತ್ಸೆ ಸೇರಿದಂತೆ 33 ವಿಧದ ಜೀವರಕ್ಷಕ ಔಷಧಗಳು, ಪೆನ್ಸಿಲ್, ಶಾರ್ಪ್ನರ್, ನೋಟ್ಬುಕ್, ಗ್ಲೋಬ್. ಇನ್ನು ಇದರಿಂದ ಗ್ರಾಹಕರಿಗೆ ಏನು ಲಾಭ ಅಂತ ನೋಡೋದಾದ್ರೆ ಅಗತ್ಯ ಸಾಮಾನ್ಯ ಬಳಕೆಯ ವಸ್ತುಗಳ ಮೇಲಿನ ತೆರಿಗೆ ದರಗಳ ಕಡಿತದಿಂದ ಬೆಲೆಗಳ ಇಳಿಕೆ, ಸರಕುಗಳು ಹೆಚ್ಚು ಕೈಗೆಟುಕುವಂತಾಗಿ ಬಳಕೆ ಹೆಚ್ಚಳವಾಗಿ ಆರ್ಥಿಕತೆಗೆ ಪ್ರೋತ್ಸಾಹ, ಆರೋಗ್ಯ ಮತ್ತು ಜೀವ ವಿಮಾ ಪ್ರೀಮಿಯಂಗಳ ಮೇಲಿನ GST ವಿನಾಯಿತಿಯಿಂದ ಸಾಮಾಜಿಕ ಭದ್ರತೆ ಹೆಚ್ಚಳ, ಶೇ.99 ವಸ್ತುಗಳಿಗೆ ಶೇ.5ರ ತೆರಿಗೆ. ಇನ್ನು ಮಾರಾಟಗಾರರಿಗೆ ಸಿಕ್ಕಿದ್ದು ಏನು ಅಂತ ನೋಡೋದಾದ್ರೆ ಕಡಿಮೆ ಸ್ಲ್ಯಾಬ್ಗಳಿಂದ ಉತ್ಪನ್ನಗಳ ವರ್ಗೀಕರಣದಲ್ಲಿ ಸ್ಪಷ್ಟತೆ, ವಿವಾದಗಳು ಮತ್ತು ಮೊಕದ್ದಮೆಗಳ ಕಡಿತ, ಹಾಗೆಯೇ ಸರಳೀಕೃತ ಅನುಪಾಲನೆ ಮತ್ತು ಪಾರದರ್ಶಕತೆಯಿಂದ ವ್ಯಾಪಾರ ಸ್ನೇಹಪರ ವಾತಾವರಣ, ಹೆಚ್ಚಿನ ಬೇಡಿಕೆಯಿಂದ ಮಾರಾಟ ಹೆಚ್ಚಳ ಮತ್ತು ಆದಾಯ ಸುಧಾರಣೆ. ಅಲ್ಲದೆ ಉತ್ಪಾದಕರಿಗೆ ಏನು ಲಾಭ ಅಂತ ನೋಡೋದಾದ್ರೆ ತೆರಿಗೆ ದರಗಳ ಕಡಿತದಿಂದ ಉತ್ಪಾದನಾ ವೆಚ್ಚ ಕಡಿಮೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಿಗದಿ ಸಾಧ್ಯ, ಸರಳ ವ್ಯವಸ್ಥೆಯಿಂದ ಕಡಿಮೆ ವಿವಾದಗಳು ಮತ್ತು ಸುಗಮ ಕಾರ್ಯಾಚರಣೆ, ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಫಂಡ್ಗಳ ಮೂಲಕ ಮೂಲಧನದ ಸುಧಾರಣೆ.